ತಾಲೂಕು ಆಡಳಿತದ ವತಿಯಿಂದ ಮುಂಬರುವ ಏಪ್ರಿಲ್ 5ರಂದು ಹಸಿರು ಕ್ರಾಂತಿಯ ಹರಿಕಾರ ಮತ್ತು ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಂ ಹಾಗೂ ಏಪ್ರಿಲ್ 14ರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ತಹಸೀಲ್ದಾರ್ ಶ್ರೀಮತಿ ಮೋಹನ್ ಕುಮಾರಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಈ ವೇಳೆ ಮಾತನಾಡಿದ ತಹಸೀಲ್ದಾರ್ ಮೋಹನ್ ಕುಮಾರಿ ಅವರು, ಇಂತಹ ಮಹನೀಯರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದಾಗ ಮಾತ್ರ ಮಹಾತ್ಮರಿಗೆ ನಿಜವಾದ ಗೌರವ ಸಲ್ಲಿಸಿದಂತಾಗುತ್ತದೆ. ತಾಲೂಕು ಮಟ್ಟದಲ್ಲಿ ಬಾಬು ಜಗಜೀವನ್ ರಾಂ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಗಳನ್ನು ಪ್ರತ್ಯೇಕವಾಗಿ ಆಚರಿಸಬೇಕೆಂದು ಕೆಲವು ಮುಖಂಡರ ಸಲಹೆಯ ಮೇರೆಗೆ ಸಾಂಕೇತಿಕವಾಗಿ ಇಬ್ಬರು ಮಹಾನ್ ನಾಯಕರ ಜಯಂತಿಯನ್ನು ಸರ್ಕಾರಿ ಗೌರವಗಳೊಂದಿಗೆ ಕಚೇರಿಯಲ್ಲಿ ಆಚರಣೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಸಮಾಜದ ಮುಖಂಡರುಗಳು, ಸಂಘ ಸಂಸ್ಥೆಯವರು, ಸರ್ಕಾರಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಎಲ್ಲ ಜನಾಂಗದ ಮುಖಂಡರು ಹಾಜರಿದ್ದರು.
Saraguru ತಾಲೂಕಲ್ಲಿ ಒಂದ್ಸರಿ ವಿಜೃಂಭಣೆಯಿಂದ ಮಾಡಿದ್ದು, ಈ ಸರಿ ಕೋಟೆ ತಾಲೂಕಲ್ಲಿ ಮಾಡಿದ್ವಿ. ಅದೇ ರೀತಿ ಎರಡು ಜಯಂತಿಗಳನ್ನ, ಒಂದು ಜಯಂತಿನ ಇಲ್ಲಿ ವಿಜೃಂಭಣೆಯಿಂದ ಮಾಡೋಣ, ಇನ್ನೊಂದು ಜಯಂತಿನ ಅಲ್ಲಿ ವಿಜೃಂಭಣೆಯಿಂದ ಮಾಡೋಣ ಅಂತ ನಾಳೆ ಏನೋ ತೀರ್ಮಾನಕ್ಕೆ ಕರೆದಿದ್ದಾರೆ. ನಾಳೆ ಮೀಟಿಂಗ್ 11 ಗಂಟೆಗೆ ಬಾಬು ಜಯಂತಿ ಪೂರ್ವಭಾವಿ ಸಭೆ, 12 ಗಂಟೆಗೆ ಶಾಸಕರ ಅಧ್ಯಕ್ಷತೆಯಲ್ಲಿ ಕೋಟೆ ತಹಸೀಲ್ದಾರ್ ಆಫೀಸಲ್ಲಿ ಪೂರ್ವಭಾವಿ ಸಭೆ ನಾಳೆ ನಡೀತಾ ಇದೆ. ಅಲ್ಲಿ ಏನ್ ತೀರ್ಮಾನ ಕೊಡ್ತಾರೆ ಅದನ್ನ ಡಿಪೆಂಡ್.
ತಿಂಗಳಲ್ಲಿ ಜರುಗಬೇಕಾಗಿರುವಂಥ ಎರಡು ಮಹಾನಾಯಕರ ಜಯಂತಿಯ ಪೂರ್ವಭಾವಿ ಸಭೆಯನ್ನು ನಾವು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸರ್ವಮತದಿಂದ ನಾವು ನಿರ್ಧರಿಸಿದಂತೆ ಏಪ್ರಿಲ್ 5 ಮತ್ತು ಏಪ್ರಿಲ್ 14ರಂದು ಸಾಂಕೇತಿಕವಾಗಿ ಸರ್ಕಾರಿ ಮರ್ಯಾದೆಗಳೊಂದಿಗೆ, ಗೌರವಗಳೊಂದಿಗೆ ಕಚೇರಿಯಲ್ಲಿ ನಾವು ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿಯಾಗಿ ನಾಳೆ ದಿನ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೋಟೆಯಲ್ಲಿ ಜರುಗುವಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ಮಾನ್ಯ ಶಾಸಕರು ನೀಡುವಂಥ ನಿರ್ದೇಶನಗಳು ಮತ್ತು ಯಾವ್ಯಾವ ರೀತಿ ಜವಾಬ್ದಾರಿಗಳನ್ನ ಮತ್ತು ಆಚರಣೆಯ ಬಗ್ಗೆ ಕೂಲಂಕುಷವಾಗಿ ಏನು ಮಾಹಿತಿ ಕೊಡ್ತಾರೆ ಅದರ ಪ್ರಕಾರವಾಗಿ ನಾವು ಜರುಗಿಸ್ಲಿ ನಮ್ಮ ಈ ಆಚರಣೆಗಳನ್ನ ಆಚರಿಸ್ಲಿಕ್ಕೆ ಸಿದ್ಧವಾಗಿದ್ದೀವಿ ಅಂತ ಎರಡೂ ಮಹಾನಾಯಕರ ಒಂದು ಒಕ್ಕೂಟದ ಅಧ್ಯಕ್ಷಗಳು ಇವತ್ತು ಒಮ್ಮತದಿಂದ ಸೂಚನೆಯನ್ನ ಕೊಟ್ಟಿರ್ತಾರೆ.
ಇಲ್ಲ, ಫೋಟೋ ತಕೊಂಡು ಪೂರ್ತಿ ಅರ್ಧಕ್ಕಿಂತ ನಿಂತಿರೋದನ್ನ ಹಿಂದೆ ಬನ್ನಿ.
ಸೊ ಇದೇ ತರನಾಗಿ ನಾಳೆ ದಿನ ಏನು ಮಾನ್ಯ ಶಾಸಕರು ಡಿಸಿಷನ್ ತಗೊಳ್ತಾರೆ ಅದರ ಪ್ರಯುಕ್ತ ಆಕ್ಚುಲಿ ಮುಂದಿನ ದಿನಗಳಲ್ಲಿ ಉಳಿದಂಗೆ ನಮ್ಮ ಸರಗೂರಲ್ಲಿ ಆಚರಣೆ ಮಾಡಬೇಕು ಅಥವಾ ಆಕ್ಚುಲಿ ನಮ್ಮ ಕೋಟೆಯಲ್ಲಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿತಿನ್ ವೆರಿ ಶಾರ್ಟ್ ನೋಟಿಸ್ ಎಲ್ರಿಗೂ ತಿಳಿಸಲಾಗ್ತದೆ.
ಹಾಂ, ತಗೊಳ್ಳಿ ತಗೊಳ್ಳಿ.
ಕೊನೆಯಲ್ಲಿ.